ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ SIT ತನಿಖೆ ನಡೀತಾ ಇದೆ. ಸಚಿವ ಜೋಶಿಯವರು ಎಲ್ಲಿ ಅನುಕೂಲ ಇರತ್ತೋ ಅಲ್ಲಿ ಮಾತಾಡ್ತಾರೆ. ಸಿಬಿಐ ತನಿಖೆ ಮಾಡಲಿ, ಸುಮೋಟೋ ಕೇಸ್ ಹಾಕಿಕೊಳ್ಳಲಿ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸವಾಲ್ ಹಾಕಿದ್ದಾರೆ. ಅಂಕಿ ಅಂಶಗಳಿಗೆ ಸಂಬಂಧಿಸಿದಂತೆ ಪ್ರಹ್ಲಾದ್ ಜೋಶಿ ಚರ್ಚೆಗೆ ಬರ್ತಾರಾ ಹೇಳಿ. ದೇಶದಲ್ಲಿ ವಿದ್ಯಾರ್ಥಿಗಳು ಸೂಸೈಡ್ ಮಾಡಿಕೊಂಡಿದ್ದಾರೆ, ಅದರ ಬಗ್ಗೆ ಮಾತಾಡ್ತಾರಾ? ಹಿಂದುತ್ವ ಪಾಕಿಸ್ತಾನದ ಬಗ್ಗೆ ಮಾತಾಡ್ತಾರೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಸಿಐಟಿಗೆ ಸಪೋರ್ಟ್ ಮಾಡಿ ನಮ್ಗೇನ್ ಸಿಗುತ್ತೆ ಎಂದು ಅವರು ಹೇಳಿದ್ದಾರೆ.
ಈಗ ಎಸ್ I T ಪ್ರಕರಣ ಅಥವಾ ಎಸ್ I T ತನಿಖೆ ನಡೀತಾ ಇದೆ. So day to day information ನಮಗೇನು ಸಿಗ್ತಾ ಇದೆ, ಮಾಧ್ಯಮ ಮುಖಾಂತರ ಸಿಗ್ತಾ ಇದೆ. ಆದರೆ ಸಮರ್ಪಕವಾಗಿ ಕ್ಲಿಯರ್ ಪಿಕ್ಚರ್ ನನ್ನ ಹತ್ರ ಇಲ್ಲ. ಎಸ್ I T ತನಿಖೆ ನಡೀತಾ ಇದೆ, let us wait. So ನಾನು ಏನು ಮಾತನಾಡಬೇಕು ಈಗ ಅದರ?
ಈಗ ಜೋಶಿ ಹೇಳಿ ಸರ್, ಸೆಂಟ್ರಲ್ ಮಿನಿಸ್ಟರ್, ಕೇರಳದ ತುಂಬ ಕೇರಳದ ಇನ್- ಪಾತ್ರ ಮತ್ತು ಇಂಟ್ರೆಸ್ಟ್ ತುಂಬಾ.
ಈಗ ಜೋಶಿ ಸಾಹೇಬರು ಇದೇ ವಿಷಯದಲ್ಲಿ ಇಂಥ ಮಾತಾಡ್ತಾರೆ, ಬೇರೆ ವಿಷಯ ಏನು ಮಾತಾಡೋದಿಲ್ಲ. ಹಾಂ, ಅವ್ರಿಗೆ ಸೆಲೆಕ್ಟಿವ್ ಆಗಿ ಮಾತನಾಡ್ತಾರೆ, ನೀವು ಅದನ್ನೇ ಕೇಳ್ತೀರಿ. ಜೋಶಿ ಅವ್ರು ಕೇಳ್ರಿ, ಇದ್ರ ಬಗ್ಗೆ ಯಾಕೆ ಹೇಳ್ತೀರಿ, ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಂತೆ? ಅವ್ರಿಗೆ ಎಲ್ಲಿ ಬೇಕು ಬರುತ್ತೋ ಅವ್ರಿಗೆ ಎಲ್ಲಿ ಅನುಕೂಲ ಆಗತ್ತೆ ಹಂಗೆ ಹೇಳೋದು, ನೀವು ನಮ್ಮ ಹತ್ರ ಬಂದು ಕೇಳೋದು.
ಅಲ್ಲ, ಇದು ಪ್ಲಾಂಟೆಡ್.
ಅದ ಈಗ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಂಟ್ರಲ್ಲು ಇಂಟರ್ನ್ಯಾಷನಲ್ ಪರವಾಗಿ ಮಾತನಾಡ್ರಿ ಕೇಳ್ರಲ್ಲ. ಪ್ಲಾಂಟೆಡ್ ಇದ್ರೆ ಯಾವ ಟೈಮ್ನಾಗ ಆಗಿರೋ? ಸೌಜನ್ಯ ಪ್ರಕರಣ ಯಾವಾಗ ಚಾಲು ಆಯಿತು? ಸೌಜನ್ಯ ಪ್ರಕರಣ ಯಾವಾಗ ಚಾಲು ಆಯಿತು? ಪ್ಲಾಂಟೆಡ್, ನಾನ್ ಪ್ಲಾಂಟೆಡ್? ಪ್ಲಾಂಟೆಡ್ ಇದ್ರೆ ಎವಿಡೆನ್ಸ್ ತಂದು ಕೂಡ ಕೇಳ್ರಿ. ಜೋಶಿ ಸಾಹೇಬ್ರ ಹತ್ರ ಪ್ಲಾಂಟೆಡ್ ಅಂತಕ್ಕಂಥದ್ದು ಎವಿಡೆನ್ಸ್ ಇದ್ರೆ ತಂದು ಕೊಟ್ಬಿಟ್ರೆ ಆಯ್ತಲ್ಲ. ಸಿ ಬಿ ಐ ಅವ್ರ ಹತ್ರ ಇದೆ, ಸಿ ಬಿ ಐ ತನಿಖೆ ಮಾಡಕ್ಕೆ ಹೇಳ್ರಿ, ಯಾರು ಬೇಡ ಅಂದಾರೆ? If they want they can do suo motu ಮಾಡ್ಬೋದಲ್ಲ. ಈಗ ನಾವು ಕೇಳ್ತಕ್ಕಂಥ ಪ್ರಶ್ನೆ, ಅವ್ರು ಯಾವಾಗಲೂ ಸೆಲೆಕ್ಟೆಡ್ ಆಗಿ ಮಾತನಾಡ್ತಾರೆ ಬಿ ಜೆ ಪಿ ಅವ್ರು ಏನಂತಂದ್ರೆ, ಆಮೇಲೆ ನಿಮಗೆ ಯಾವುದಕ್ಕೂ ಸಿಗಲ್ಲ, ಡಿಮಾನಿಟೈಸೇಷನ್ ಬಗ್ಗೆ ಸಿಗಲ್ಲ, ಜಿ ಡಿ ಪಿ ಬಗ್ಗೆ ಸಿಗಲ್ಲ, ಏನ್ರಿ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಸಿಗಲ್ಲ, ಬಡತನ ರೇಖೆಗೆ ಎಷ್ಟು ಜನ ಇದಾರೆ ಅದು ಸಿಗಲ್ಲ. ಅವ್ರು ಹೇಳಿದ್ದೆ ಫೈನಲ್ಲು. ಅವ್ರು ಹೇಳಿದ ತಕ್ಷಣ ಅರ್ಧಕ್ಕರ್ಧ ಕೆಲವು ನ್ಯಾಷನಲ್ ಚಾನಲ್ಗಳು ಪರ ಇದಾವೆ, ಭಾಷಣ ಹೊಡಿತಾರೆ ರೀ. ಒಂದು ರಿಯಲ್ ಡಿಬೇಟ್ ನೀವೇ ಮಾಡ್ಕೊಂಡು ನೋಡ್ರಿ, ನಮ್ ಬಿಟ್ಟು ಬಿಡ್ರಿ. ಅಂಕಿಅಂಶಗಳ ಬಗ್ಗೆ ಒಂದು ಏನಾರು ಚರ್ಚೆ ಮಾಡಕ್ ಬರ್ತಾರ ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಕೇಳಿ ನೋಡ್ರಿ ಅವರಿಗೆ.
ಸರ್, ಎಸ್ I T ಮೇಲೆ ಈಗ ಆರೋಪ ಕೇಳಿ ಬರ್ತಾ ಇದೆ.
ಕೋಲ್ ಮೊನ್ನೆ ನಲ್ವತ್ತು ಟನ್ ನಲ್ವತ್ತು ಸಾವಿರ ಟನ್ ಕೋಲು ಮೇಘಾಲಯನಾಗ ವಾಶೌಟ್ ಆಗಿದೆ, ಕಳ್ತನ ಆಗಿದೆ. ಅಲ್ಲಿ ಹೇಳ್ತಕ್ಕಂಥದ್ದು ಮಳೆ ಬಂದು ವಾಶೌಟ್ ಆಗಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಮಾತಾಡ್ತಾರ? ಇಂಥ ಬಗ್ಗೆ ಮಾತಾಡಂಗಿಲ್ಲ. ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಎಷ್ಟು ಜನ ರೈತರು ಸೂಸೈಡ್ ಮಾಡ್ಕೊಂಡ್ರೆ ಇದ್ರ ಬಗ್ಗೆ ಮಾತಾಡ್ತಾರಾ? ಏನ್ರಿ ಹುಡುಗರು ಎಷ್ಟು ಜನ ಸೂಸೈಡ್ ಮಾಡ್ಕೊಂಡ್ರೆ ಇದ್ರ ಬಗ್ಗೆ ಮಾತಾಡ್ತಾರಾ? ಸ್ಟೂಡೆಂಟ್ಗಳು ಈ ದೇಶದಲ್ಲಿ ಎಷ್ಟು ಜನ ಸೂಸೈಡ್ ಆಗಿದೆ ಅದ್ರ ಬಗ್ಗೆ ಮಾತಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಇದೆ. ಹಿಂದೂ ಮುಸಲ್ಮಾನ ಪಾಕಿಸ್ತಾನ, ಹಿಂದೂಗಳು ಓಟ್ ಬೇಕಷ್ಟೇ. ಇವ್ರೇನು ಹಿಂದೂಗಳು ಒಳ್ಳೇದು ಮಾಡಿದಾರೆ? Which B J P government or which B J P minister himself what is done? ಸರ್ಕಾರ ಐತೆ, ಕಾನೂನುಗಳಿದಾವೆ, ಈ ದೇಶದ ಸಂವಿಧಾನ ಐತೆ, ಎಲ್ಲರಿಗೂ ಸಮ ಐತೆ. ಇವ್ರೇನ್ ಎಕ್ಸ್ಟ್ರಾ ಮಾಡ್ತಾರೆ ಬಂದು? ನೀವು ಹಿಂದೂ ತಾನೇ, I am also proud Hindu, you are also proud Hindu. ನಿಮಗೇನು ಸಪ್ರೇಟ್ ಸ್ಕೀಮ್ ಮಾಡಿದಾರೇನ್ರಿ? ನಿಮಗೇನು ಸಪ್ರೇಟ್ ಸ್ಕೀಮ್ ಬಂದಿದೆಯಾ? ಹಾಂ, ನಿಮ್ಮ ಮನೆಗೆ ಬಂಗಾರ ತಟ್ಟೆ ಕಳ್ಸ್ಯಾರಾ? ಎಲ್ಲ ಬಿ ಜೆ ಪಿ ಮುಖಂಡರ ಮನೆಗಳಿಗೆ, ಇವ್ರ ಮನೆಗಳಿಗೆ ಬಂಗಾರ ತಟ್ಟೆ ಇರೋದು. ಬೇರೆ ಬಡ ಹಿಂದೂಗಳೆಲ್ಲ ಬಸ್ ಸ್ಟ್ಯಾಂಡ್ನಾಗ ಇರ್ತಾರೆ. ಇವ್ರು ಚುನಾವಣೆಗಳು ಬಂದಾಗ ಓಟ್ ಬೇಕು, ಹಿಂದೂಗಳು ಓಟ್ ಬೇಕು, ಅಷ್ಟು ಬಿಟ್ರೆ ಇನ್ನೇನೈತೆ? ಆಯ್ತು, ಎಷ್ಟು ಗುಡಿಗಳು ಕಟ್ಸ್ಯಾರ ಹೇಳ್ರಿ ನೋಡೋಣ. ಇವರು ಶಕ್ತಿಪೀಠಗಳು ಯಾರು ಇವ್ರು ಮಾಡಿದಾರಾ? ರಾಮ್ ಟೆಂಪಲ್ ಕಟ್ಟಿರೋದು ಕೂಡ, ರಾಮ ಮಂದಿರ ಕಟ್ಟಿರೋದು ಕೂಡ ಜನರ ದುಡ್ಡಲ್ಲಿ ಕಟ್ಟಿದಾರೆ, ಇವ್ರನ್ನ ಸ್ವಂತ ಕಟ್ಟಿದಾರಾ?
ಆಮೇಲೆ ಬಿ ಜೆ ಪಿ ಆಫೀಸ್ಗಳು ಕಟ್ಕೊಂಡಿದಾರಲ್ಲ, ಯಾರು ದುಡ್ಡದು? ಯಾರು ದುಡ್ಡು ಬಿ ಜೆ ಪಿ ಆಫೀಸ್ಗಳು ಕಟ್ಕೊಂಡಿರೋದು? ನೋಡ್ರಿ, ಇಂಥ ವಿಚಾರಗಳು ಭಾಳ ಇದಾವೆ ಮಾತಾಡೋಕ್ಕೆ. ಸುಮ್ಮನೆ ಏನೋ ಅವರಿಗೆ ಯಾವ್ದು ಬೇಕಾದ್ ಚೂಸ್ ಮಾಡಿ ಮಾತಾಡಿದ್ರೆ ಸರಿಯಲ್ಲ. ಅವ್ರಿಗೆ ಮಾಹಿತಿ ಇದ್ರೆ ಬಂದು ಕೊಡಕ್ಕೆ ಹೇಳಿ. If he has got information, let him come and place the table. ಎದಕ್ಕೆ ಹೇಳ್ಬೇಕು ಮೀಡಿಯಾ ಮುಂದೆ?
ಸರ್, ಅದೇ ಎಸ್ I T.